R Ashok, ನಮ್ಮ ಸಿ.ಟಿ ರವಿ, ಆಮೇಲೆ ಒಕ್ಕಲಿಗ ನಾಯಕರು ಯಾರಿದ್ದಾರೆ ಅವರೆಲ್ಲ ನಮ್ಮ ಕುಮಾರಸ್ವಾಮಿ ನೋಡಿ ಕಲ್ತ್ಕೊಳ್ಳಿ. ನೋಡಿದ ಕುಮಾರಸ್ವಾಮಿ ಏನು ಹೇಳಿದ್ರು ನೆನ್ನೆ? ಪಕ್ಕಾ ದೋಸ್ತು ಏನೋ ಮುನಿರತ್ನ ಕುಮಾರಸ್ವಾಮಿನ ಕೇಳಿದ್ರೆ, ಏ ಬೆಳಗ್ಗೆಯಿಂದ ಜನ ಇದ್ರು 5,000 ಜನ, ನಾನು ಅದ್ರ ಬಿಸಿದ್ದೀನಿ ಹೋಗ್ರಿ ಅಂದ್ರು. ನೋಡ್ರಿ ರೀ, ಅದು ಮಾತಂದ್ರೆ ಒಂದ್ ಕಡೆ ಜಾತಿನೂ ಬಿಟ್ಕೊಡಿಲ್ಲ, ಇನ್ನೊಂದ್ ಕಡೆ ಅವನು ಏನೋ ಮೈ ಮೇಲೆ ಹಾಕೊಂಡಿಲ್ಲ, ಯಾರೋ ಇವನ್ನ ಈ ಆಂಧ್ರ ಕೂಲಿನ ಮೈ ಮೇಲೆ ಹಾಕೊಂಡಿಲ್ಲ. ಹಂಗಾಗಿ this is my suggestion. But ಆ ಪ್ರಶ್ನೆ ಏನಪ್ಪ ಅಂತಂದ್ರೆ, ಕರ್ನಾಟಕದಲ್ಲಿ ಸಾರ್ವಜನಿಕರೇ ಸಂವಿಧಾನದ ಕಿಂಗ್ಗಳು ಅನ್ನೋದನ್ನ ನಾನು ಪ್ರೂವ್ ಮಾಡೋಕ್ಕೆ ಇಷ್ಟೆಲ್ಲ ಮಾಡಿದ್ದು. ಎಷ್ಟೋ ಜನ ಅಂತಾರೆ, ಈ ಕಚಡಗಳನ್ನೆಲ್ಲ ಯಾಕೆ ಮೈ ಮೇಲೆ ಹಾಕಂತೀರ್ರಿ ಅಂತ. ಅಯ್ಯೋ, ಈ ಕಚಡಗಳನ್ನ ಬ್ರಿಟಿಷರ್ನ ಗುಡಿಸ್ದಂತ ನಾಡು ನಮ್ದು. ಈ ಭ್ರಷ್ಟರನ್ನ ನಾವು ಗುಡಿಸಿಲ್ಲ ಅಂತಂದ್ರೆ ಆ ಋಣ ನಮ್ಮ ಮೇಲೆ ಇರ್ತದೆ. ಹಂಗಾಗಿ ನಾನು Ex CM ಅಂತಂದೆ, Ex CMದು ಬಣ್ಣ ಬಯಲಾಗುತ್ತೆ ಅಂತ ಜನ ಕೇಳಿದ್ರು, ಯಾರು ಸರ್ Ex CM ಅಂತ? ಸ್ಟೇ ತಗೊಂಬತ್ತಲ್ಲ ಅವನೇ ಅಂದೆ. ನನಗೆ ಗೊತ್ತಿಲ್ಲ Bommai ಯಾಕೆ ಸ್ಟೇ ತಗೊಂಬಂದ ಅಂತ. ಈಗ ಇನ್ನೊಂದು ವಿಚಾರ ಏನು ಅಂತಂದರೆ, Bommai ಅಮೆರಿಕದಲ್ಲಿ ಡಿಪ್ರೆಷನಲ್ಲಿ ಇದ್ದಾರಂತೆ, ನನಗೆ ಗೊತ್ತಿಲ್ಲ, ಸ್ವಲ್ಪ ಫೈಂಡ್ ಔಟ್ ಮಾಡಿ ಹೇಳ್ತೀರಾ? I came to know that Bommai has gone to America for a depression treatment as well as some medical treatment. ಯಾಕೆ ಅವ್ರು ಡಿಪ್ರೆಷನ್ಗೆ ಹೊಟ್ಟೋಗ್ಬಿಟ್ರಂತೆ Bommai. ಯಾಕ್ರೀ Bommai ಅಷ್ಟೊಂದು ಟೆನ್ಷನ್ ತಗೊಂಡಿದ್ದೀರಾ? ಏನಾಯ್ತ್ರಿ ಹೇಳ್ರಿ ರೀ, ಬಗೆಹರ್ಸೋಣ. ಯಾಕ್ರಿ ಎಷ್ಟೊಂದು ಟೆನ್ಷನ್ ಈ ವಯಸ್ಸಾದ ಕಾಲದಲ್ಲಿ? ಹಾಂ, ಇಷ್ಟೊಂದು ಹೊರೆ ಹೊರಬಾರ್ದ್ರಿ ರೀ. ಏನಕ್ಕೆ ಹೊರೆ ಹೊತ್ಕೊಂತೀರಾ? ನಿಮ್ಮ ಆವಾಜು, ನಿಮ್ಮ ಈಗೋ, ನಿಮ್ಮ CM ಸ್ಥಾನ ಏನಕ್ಕೂ ವರ್ಕೌಟ್ ಬಡಿಲ್ಲ. ನನ್ನಂಥ ಯಾರೋ ಸಾಮಾನ್ಯ ಅಡ್ವೊಕೇಟ್ ಬಟ್ಟೆ ಬಿಚ್ಚಾಕ್ಬಿಟ್ಟ, ಯಾರ್ದೋ ಬೇರೆ ಯಾರ್ದೋ, ನಿಮ್ದಲ್ಲ ಅನ್ಕೊಳಕೋಬಿಡಿ ಆಮೇಲೆ. ಓಕೆ ನೋಡಿ, ಕರ್ನಾಟಕ Bommai ಅವರು ಅಮೇರಿಕಕ್ಕೆ ಹೋಗ್ಬಿಟ್ಟವ್ರಂತೆ ಬೇಜಾರು ಮಾಡಿಕೊಂಡು. ನನಗೆ ಗೊತ್ತಿಲ್ಲ ಕಾರಣ ಏನು ಅಂತ, ಯಾಕೆ ಹೋದ್ರು, ಯಾರೋ ನನಗೆ ಫೋನ್ ಮಾಡಿ ಹೇಳ್ತಾರೆ, ನೋಡ್ರಿ ರೀ ನೀವು Ex CM ಅಂತ. ನಾನು ಹೇಳ್ದೆ Ex CM J H Patel ಆಗಿರ್ಬೋದಲ್ಲ, ರಾಮಕೃಷ್ಣ ಹೆಗ್ಡೆನೂ ಆಗಿರ್ಬೋದಲ್ಲ ಅಂತಂದೆ. ನಿಜ, ಬಟ್ ಆದರೆ ಫೀಲಿಂಗ್ ಮಾಡ್ಕೊಂಬಿಟ್ರೆ Ex CM ಅಂದರೆ ನಾನೇ ಅಂತ ಫೀಲಿಂಗ್ ಮಾಡಿಕೊಂಡು ಅಮೆರಿಕಕ್ಕೆ ಹೋಗ್ಬಿಟ್ಟವ್ರೆ, ಡಿಪ್ರೆಷನ್ಗೆ ಆಗ್ಬಿಟ್ಟಾರೆ ಅಂದರು. ನನಗೆ ಗೊತ್ತಿಲ್ಲ, ಇದು ಕ್ವಶನ್ ಮಾಡ್ಕೊಂಬಿಡ್ತೀನಿ ನಾನು. ಯಾರೋ ಹೇಳಿದ್ದು ಕ್ವಶನ್ ಮಾರ್ಕ್, ನಾನು ಹೇಳ್ತಾ ಇಲ್ಲ, ಯಾರೋ ಹೇಳಿದ್ದನ್ನು ಕಿವಿಲಿ ಹೇಳ್ತಾ ಇದ್ದೀನಿ. Bommai ಅವರೇ, ಡಿಪ್ರೆಷನಿಂದ ಹೊರಗಡೆ ಬಂದು ವಾಪಸ್ ಕರ್ನಾಟಕಕ್ಕೆ ಬನ್ನಿ, RT ನಗರ ಮನೆಗೆ ಬನ್ನಿ, ಬೇಕಾದ್ರೆ ನಾವು ಸಾಂತ್ವನ ಹೇಳ್ತೀವಿ. ಓಕೆ ಕರ್ನಾಟಕ ನೋಡ್ರಿ, Ex CM ಡಿಪ್ರೆಷನ್ಗೆ ಹೋಗ್ಬಿಟ್ಟವ್ರಂತೆ, ನನಗೆ ಗೊತ್ತಿಲ್ಲ, ಕ್ವಶನ್ ಮಾರ್ಕ್ ಅದೂ ನನಗೆ ಗೊತ್ತಿಲ್ಲ. Okay, thank you.